ಹಲೋ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಪೆಂಡೆಂಟ್ ಡಿಸೈನ್ ತೋರಿಸ್ತಿದ್ದೀನಿ. ನೋಡಿ, ಈ ಪೆಂಡೆಂಟ್ ಬಂದು ಲಕ್ಷ್ಮಿ ಪೆಂಡೆಂಟ್, ಸುತ್ತ ನಿಮಗೆ ಮುತ್ತು ಬರುತ್ತೆ. ಪ್ರೈಸ್ ಬಂದು 980 ರುಪೀಸು. ನೆಕ್ಸ್ಟ್ ನೋಡಿ, ಈ ಪೆಂಡೆಂಟ್ ಬಂದು ನಿಮಗೆ 850 ರುಪೀಸು. ಇದು ಅಷ್ಟೇ, ನಿಮಗೆ ಬ್ಯಾಕ್ ಸೈಡು ಮತ್ತು ಎರಡು ಸೈಡ್, ಆ ಕಡೆ ಎರಡು ಸೈಡ್ ಹುಕ್ ಬರುತ್ತೆ. ಸೆಂಟ್ರಲ್ಲೂ ಕೂಡ ಹುಕ್ಕಿದೆ. ಸುತ್ತ ನಿಮಗೆ ಸೆಂಟ್ರಲ್ಲಿ ಪಿಂಕ್ ಸ್ಟೋನ್ ಬರುತ್ತೆ, ಕೆಂಪು ಸ್ಟೋನ್. ನೆಕ್ಸ್ಟ್ ಇದು ಬಂದು ನಿಮಗೆ 570 ರುಪೀಸು. ಕೆಳಗಡೆ ಪರ್ಲ್ ಹ್ಯಾಂಗಿಂಗ್ಸ್ ಇದೆ, ಎರಡು ಸೈಡ್ ಹುಕ್ಕಿದೆ, ಸೆಂಟ್ರಲ್ಲೂ ಹುಕ್ಕಿದೆ. ನೀವು ಯಾವ ಥರನಾದರೂ ಸೆಂಟ್ರಿಗಾದ್ರು ಹಾಕೋಬೋದು, ಪರ್ಲ್ ಚೈನ್ ಆದರೂ ಹಾಕೋಬೋದು, ಯಾವ ಚೈನಾದ್ರು ಮ್ಯಾಚ್ ಮಾಡಿ ಹಾಕೋಬೋದು. ನೆಕ್ಸ್ಟ್ ನೋಡಿ, ಇದು ಬಂದು ಲಕ್ಷ್ಮಿ ಪೆಂಡೆಂಟು, geru palish. ಇದರಲ್ಲೂ ಅಷ್ಟೇ ಸೈಡ್ ಎರಡು ಸೈಡ್ ಹುಕ್ಕಿದೆ, ಸೆಂಟ್ರಲ್ಲೂ ಹುಕ್ ಬರುತ್ತೆ. 1350. ನೆಕ್ಸ್ಟ್ ಇದು ಬಂದು ಸ್ಟೋನ್ದು ಪೆಂಡೆಂಟ್, 700 ರುಪೀಸ್ ಆಗುತ್ತೆ. ವಿತ್ earrings ಕೂಡ ಮ್ಯಾಚಿಂಗ್ ಇದೆ. ಇದರಲ್ಲಿ ನಿಮಗೆ ಕಲರ್ಸ್ available ಸಿಗುತ್ತೆ, ಬೇರೆ ಬ್ಲೂ ಕಲರ್ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಇದು ಕೂಡ black beads pendent, geru polish, 1300. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you.